ಕಲಬುರಗಿಯ ಶರಣ ಬಸವೇಶ್ವರ ಪರಂಪರೆಯ ಶರಣಬಸಪ್ಪ ಅಪ್ಪ ಅವರು ಇವತ್ತು ಲಿಂಗೈಕ್ಯರಾದದ್ದು ಅತ್ಯಂತ ವಿಷಾದನೀಯವಾದ ಸಂಗತಿಯಾಗಿದೆ. ವೀರಶೈವ ಧರ್ಮ ಪರಂಪರೆಯಲ್ಲಿ ಮೂರು ಪ್ರಸಿದ್ಧವಾಗಿರುವಂಥ ವರ್ಗಗಳು, ಒಂದು ಗುರುವರ್ಗ ಪರಂಪರೆ, ಮತ್ತೊಂದು ವಿರಕ್ತ ವರ್ಗ ಪರಂಪರೆ, ಆದರೆ ಮತ್ತೊಂದು ಶರಣ ಪರಂಪರೆ. ಶರಣ ಪರಂಪರೆಯ ಮೇರು ಮಠ ಅಂದರೆ ಅದು ಕಲಬುರಗಿಯ ಶರಣ ಬಸವೇಶ್ವರರ ಮಠ. ಆ ಮಠವನ್ನು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಉತ್ತುಂಗಕ್ಕೆ ಏರಿಸಿರುವಂತಹ ಕೀರ್ತಿ ಶರಣಬಸಪ್ಪ ಅಪ್ಪ ಅವರಿಗೆ ಸಲ್ಲಬೇಕಾಗಿರುವಂತಹದ್ದು. ಅವರಿಗೆ ದೈಹಿಕವಾಗಿ ವಯಸ್ಸಾಗಿದ್ದರೂ ಕೂಡ ಜೀವನ ಪೂರ್ತಿ ಅತ್ಯಂತ ಆತ್ಮವಿಶ್ವಾಸದಿಂದ ಶ್ರೀಮಠವನ್ನು, ಆ ಮಠದ ಭಕ್ತಸ್ತೋಮವನ್ನು ಮುನ್ನಡೆಸಿದವರು. ಇವತ್ತು ಅನಾರೋಗ್ಯದಿಂದ ಲಿಂಗೈಕ್ಯರಾದದ್ದು ಇಡೀ ಶರಣ ಪರಂಪರೆಯ ಎಲ್ಲ ಸಮುದಾಯಕ್ಕೇನೆ ಒಂದು ತುಂಬಲಾಗದ ದೊಡ್ಡ ನಷ್ಟ ಉಂಟಾಗಿದೆ. ನಿಸರ್ಗದ ನಿಯಮವನ್ನು, ಭಗವಂತನ ಕರೆಯನ್ನು ಯಾರೂ ಮೀರಲಿಕ್ಕೆ ಆಗೋದಿಲ್ಲ. ಆದರೆ ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಭಗವಂತ ಚಿರಶಾಂತಿಯನ್ನು ಅನುಗ್ರಹಿಸಲಿ. ಅವರ ಪರಿವಾರದವರಿಗೆಲ್ಲರಿಗೂ ಕೂಡ ಅವರ ವಿಯೋಗವನ್ನು ಸಹಿಸಿಕೊಳ್ಳುವಂತಹ ಶಕ್ತಿಯನ್ನು ದೇವರು ಅನುಗ್ರಹಿಸಲಿ. ಭವಿಷ್ಯದಲ್ಲಿ ಶ್ರೀಮಠ ಅವರ ಅನುಪಸ್ಥಿತಿಯಿಂದ ಯಾವುದೇ ಕೊರತೆಯನ್ನು, ನಷ್ಟವನ್ನು ಅನುಭವಿಸದೆ ಉಜ್ವಲವಾಗಿ ಬೆಳೆಯುವಂತಾಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೇವೆ.